ಮಾಜಿ ಸಚಿವ, ಅಥಣಿ ಶುಗರ್ಸ್ ಚೇರ್ಮನ್ರಾದ ಶ್ರೀಮಂತ್ ಪಾಟೀಲರ 71ನೇ ವರ್ಷದ ಜನ್ಮದಿನದ ಅಂಗವಾಗಿ ಕೆಂಪವಾಡದ ವಿಷ್ಣು ಅಣ್ಣಾ ನಗರದ ಅಥಣಿ ಶುಗರ್ಸ್ ಆವರಣದಲ್ಲಿ ರಕ್ತದಾನ ಹಾಗೂ ಉಚಿತ ಮಹಾ ಆರೋಗ್ಯ ಮೇಳವನ್ನು ಶ್ರೀಮಂತ್ ಪಾಟೀಲ್ ಫೌಂಡೇಶನ್, ಸಾಂಗಲಿಯ ಸೇವಾ ಸದನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಮತ್ತು ನಂದಾದೀಪ ಕಣ್ಣಿನ ಆಸ್ಪತ್ರೆಯ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಲಾಗಿತ್ತು. ಅಥಣಿ, ಕಾಗವಾಡ ತಾಲೂಕುಗಳ ಸಾವಿರಾರು ಜನ ಈ ಮಹಾ ಆರೋಗ್ಯ ಮೇಳದ ಸದುಪಯೋಗ ಪಡೆದುಕೊಂಡರು. ಶ್ರೀಮಂತ್ ಪಾಟೀಲರ ನೂರಾರು ಯುವ ಅಭಿಮಾನಿಗಳು ಸ್ವಯಂ ಪ್ರೇರಣೆಯಿಂದ ರಕ್ತದಾನ ಮಾಡಿದರು. ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ, ಅಥಣಿ ಮಾಜಿ ಶಾಸಕ ಮಹೇಶ್ ಕುಮಟಳ್ಳಿ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಅಪ್ಪಾಸಾಹೇಬ್ ಕುಲಗುಡೆ, ಕೆಎಂಎಫ್ ಮಾಜಿ ನಿರ್ದೇಶಕ, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಅಪ್ಪಾಸಾಹೇಬ್ ಅವತಾಡೆ, ಕಾಗವಾಡ ಬಿಜೆಪಿ ಮಂಡಲ ಅಧ್ಯಕ್ಷ ಅರುಣ್ ಗಣೇಶವಾಡಿ, ಅಥಣಿ ಮಂಡಲ ಅಧ್ಯಕ್ಷ ಗಿರೀಶ್ ಬುಟಾಳಿ, ಧುರೀಣರಾದ ಧರೆಪ್ಪ ಠಕ್ಕಣ್ಣವರ್, ದಾದಾ ಪಾಟೀಲ್, ಸತ್ಯಪ್ಪ ಬಾಗೆನ್ನವರ್, ಈಶ್ವರ್ ಕುಂಬಾರೆ, ನಾನಾಸಾಹೇಬ್ ಅವತಾಡೆ, ರವಿ ಪೂಜಾರಿ, ಅಶೋಕ್ ಯಲ್ಲಡಗಿ, ಭಾವುಸಾಹೇಬ್ ಜಾಧವ್, ಸಂದೀಪ್ ಪಾಟೀಲ್, ಉತ್ಕರ್ಷ್ ಪಾಟೀಲ್, ನಿಂಗಪ್ಪ ನಂದೇಶ್ವರ್ ಸೇರಿದಂತೆ ಅಥಣಿ ಶುಗರ್ ಸಿಬ್ಬಂದಿ, ಕಾರ್ಮಿಕರು, ಗ್ರಾಮ ಪಂಚಾಯತ್ ಸದಸ್ಯರು, ಪುರಸಭಾ ಸದಸ್ಯರು ಸೇರಿದಂತೆ ಸಾವಿರಾರು ಅಭಿಮಾನಿಗಳು, ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಆಗಮಿಸಿ ಶ್ರೀಮಂತ್ ಪಾಟೀಲರನ್ನು ಸತ್ಕರಿಸಿ ಶುಭ ಕೋರಿದರು.
ಶ್ರೀಯುತರ ವಯಸ್ಸಿನ ಜೊತೆಗೆ ಆ ಒಂದು ಸಮೃದ್ಧಿಯಾದಂತಹ ಆರೋಗ್ಯ, ಐಶ್ವರ್ಯ ಎಲ್ಲವನ್ನೂ ಲಭಿಸಲಿ ಅಂತ ಅನೇಕ ಆರೈಕೆಗಳಿವೆ. ಈ ಒಂದು ಸಪ್ತಾಹವನ್ನ ಪರಿಶ್ರಮದಿಂದ ಈ ಒಂದು 71ನೇ ಕಾರ್ಯಕ್ರಮ ಹುಟ್ಟುಹಬ್ಬ ಕಾರ್ಯಕ್ರಮ ವಿಜೃಂಭಣೆಯಿಂದ ನಿರ್ವಹಿಸ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ತಮ್ಮೆಲ್ಲರಿಗೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತೀವಿ.
इथं सत्कार संपन्न होतोय. एक परिवार.
ಒಂದು ಸಂಕಲ್ಪ ಮಾಡೋಣ. ಈ ಒಂದು ಸುಂದರ ಕಾರ್ಯಕ್ರಮ.
श्रीमंत पाटील फाउंडेशन यांच्या वतीने सर्वांचं हार्दिक हार्दिक स्वागत, सुस्वागतम, सुस्वागतम.
हॅलो, थोडस गर्दी न करता श्रीमंत तात्या पाटील यांच्या 71व्या आगतम स्वागतम सुस्वागतम सुस्वागतम सुस्वागतम.
ಅನೇಕ ಗಣ್ಯಮಾನ್ಯರಿಂದ ಶ್ರೀಯುತರಿಗೆ ಶುಭಾಶಯಗಳ ಜೊತೆಗೆ ಸತ್ಕಾರ ಕಾರ್ಯಕ್ರಮ ನೆರವೇರ್ತಾ ಇದೆ. ದಯವಿಟ್ಟು ಅಲ್ಲಿ ಕೆಲವೊಂದು ವರ್ಷದಿಂದ ನಿರಂತರವಾಗಿ ಬರ್ತಾ ಇರುವಂತಹ ಈ ಒಂದು ಉಚಿತ ಆರೋಗ್ಯ ತಪಾಸಣೆಯಾಗಲಿ, ಕಣ್ಣಿನ ಆಪರೇಷನ್ ಆಗಲಿ, ಅನೇಕ ಆರೋಗ್ಯ ಸಂಬಂಧಿತ ಸಮಸ್ಯೆಗಳಿಗೆ
Madam, please, madam, please.
ಆಗದೇ ಇರುವಂತಹ ಸಾಕಷ್ಟು ಕುಟುಂಬಗಳಿಗೆ ಈ ಒಂದು ಉಚಿತ ಆರೋಗ್ಯ ತಪಾಸಣೆಯಿಂದ ಸಾಕಷ್ಟು ಜನ ಇಲ್ಲಿವರೆಗೆ
ವೇದಿಕೆ ಮೇಲೆ ಆರಾಮ
रे तुमच्या.
कारखान्याच्या अंगावर काढू आता त्याचे मालिक आणि श्रीमंत तात्या पाटील यांचा वाढदिवस, 71वा वाढदिवस थोड्याच वेळात साजरा होत आहे. तरी आजूबाजूला जे सर्व लोक आहेत, त्यांनी कार्यकर्ते लोक, त्यांनी मंडपातून येऊन बसून सहकार्य करावे. कार्यक्रमास थोड्याच वेळात सुरुवात होत आहे आणि त्या निमित्तानं, वाढदिवसाच्या निमित्तानं कारखाना परिसरावर
ಬಲಭಾಗ ಎಡಭಾಗದಲ್ಲಿ ಬಂದು ಆಸೀನರಾಗಿ ರಕ್ತದಾನವನ್ನು ಇದು ನಿರಂತರವಾಗಿ ನಡೆಯುವಂತ ಕಾರ್ಯಕ್ರಮ.
71ನೇ ಹುಟ್ಟಹಬ್ಬ.
ಈ ಹುಟ್ಟಹಬ್ಬ ಆಚರಣೆ ಅಂದ್ರೆ ಈ ನಿಮಿತ್ತ ಐತಿ ಹುಟ್ಟಹಬ್ಬ ಇದು. ನಮಗ ನಮ್ಮ ಕಡೆ ಜನ ಬರಬೇಕು, ಇಲ್ಲಿ ಕೂಡಬೇಕು, ಎಲ್ಲಾರು ಕೂಡಿ ನಾವು ಒಂದು ಕಡೆ ಕೂತ್ ಮಾತಾಡಬೇಕು, ಎಲ್ಲಾರು ಕೂತು ಒಂದು ಕಡೆ ನಾವು ಊಟ ಮಾಡಬೇಕು. ಅದರ ಜೊತೆಲೇನ ನಮ್ಮಲ್ಲಿ ಭಾಳಷ್ಟು ಜನರಿಗೆ ಈ ಬೇರೆ ಬೇರೆ ಏನು ಒಂದು ಕಣ್ಣು ಇರಲಿ ಅಥವಾ ಬೇರೆ ಬೇರೆ ಏನು ರೋಗಗಳದಾವು, ಅವ್ರಿಗೆ ಅಲ್ಲಿ ಹಾಸ್ಪಿಟಲ್ಗೆ ಹೋಗಿ ಅದು ತೋರಿಸಿ ಅದಕ್ಕೆ ಉಪಚಾರ ಮಾಡೋದು ಶಕ್ಯ ಇರಂಗಿಲ್ಲ. ಇದು ಮೇನ್ ನಮ್ಮದು ಉದ್ದೇಶ ಅಂದ್ರೆ ನಮ್ಮ ಭಾಗ ಅಥಣಿ ಕಾಕವಾಡದಲ್ಲಿ ಇಂಥ ಏನು ಜನ ಅದಾರು ಅವ್ರಿಗೆ ಒಂದು ಹೆಲ್ತ್ ಕ್ಯಾಂಪ್ ದೊಡ್ಡ ಪ್ರಮಾಣದಲ್ಲಿ ಇಟ್ಟು ಇವತ್ತು ನೋಡ್ರಿ ಸುಮಾರು 1,000ಕ್ಕಿಂತ ಹೆಚ್ಚು ಬರೇ ಕಣ್ಣಿನ ಪೇಷಂಟ್ ಬಂದಾರ, 1,000ಕ್ಕಿಂತ ಹೆಚ್ಚು. ಮತ್ತು ಈ ವರ್ಷ ನಾವು ಬರೇ ಕಣ್ಣಷ್ಟಲ್ಲ, ಉಳ್ಕಿದ ಬೇರೆ ECG ತೆಗೆದು, ಹಾರ್ಟ್ ಏನು ಪ್ರಾಬ್ಲಮ್ ಇದ್ರೆ ಅದು ಚೆಕ್ ಮಾಡೋದು, ಡೆಂಟಿಸ್ಟ್ ಕರೆಸಿದ್ದೀವಿ, ಕಣ್ಣಿಂದ ಅದು ಇವೆಲ್ಲ ಬೇರೆ ಬೇರೆ ಎಲ್ಲ.
ಪೂರ್ವಕ ಸತ್ಕಾರ ಸಮಿತಿಯಾಗಿ ಅವರೆಲ್ಲರಿಗೂ ಹುಟ್ಟುಹಬ್ಬದ ಸಮಿತಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಇವತ್ತು ಕೆಂಪಾಡ್ ಶುಗರ್ಸ್ ಫ್ಯಾಕ್ಟರಿಯಲ್ಲಿ ಸರಳವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಳ್ಳುವಂಥ ಒಬ್ಬ ಧೀಮಂತ ನಾಯಕ ಶ್ರೀಮಂತ ಬಾಳಾಸಾಹೇಬ್ ಪಾಟೀಲ್ ಅವರು. ಇವತ್ತು ನನಗನ್ನಿಸೋದು ಬಹುಶಃ ರೈತರ ಕಣ್ಮಣಿ. ಇವತ್ತು ಅನೇಕ ಇಲ್ಲಿ ಬ್ಲಡ್ ಡೊನೇಷನ್ ಮತ್ತು ಕಣ್ಣಿನ ಆಪರೇಷನ್, ಅನೇಕ ಸ್ಪೆಷಾಲಿಟಿ ಆಸ್ಪೆಕ್ಟ್ ಎಲ್ಲರೂ ಬಂದು ಇಲ್ಲಿ ಅನೇಕ ಕಾಯಿಲೆಗಳನ್ನು, ಆ ಎಲ್ಲ ಕಾಯಿಲೆಗಳನ್ನು ಗುಣಮುಖವಾಗುವಂಥ ಎಲ್ಲರಿಗೆ ಉಚಿತವಾಗಿ ಕೊಡುವಂಥ ಒಂದು ವ್ಯವಸ್ಥೆ ಈ ಶುಗರ್ ಫ್ಯಾಕ್ಟರಿಯಲ್ಲಿ ಮಾಡಿರ್ತಾರೆ.
ಕೋಆಪರೇಟಿವ್ಗಳ ಸಿಬ್ಬಂದಿಯಿಂದ ಒಂದು ಪ್ರೀತಿಪೂರ್ವಕ ಕಾಣಿಕೆಯನ್ನ ಅರ್ಪಿಸ್ತಾ ಇದ್ದಾರೆ. ಕೃಷ್ಣ ಕೋಆಪರೇಟಿವ್ ಸಂಸ್ಥೆಯ ಒಂದು ನಿರಂತರ ಪರಿಶ್ರಮದ ಫಲವಾಗಿ ಕೇವಲ ಕಾರ್ಖಾನೆ ಕಾರ್ಮಿಕರಷ್ಟೇ ಅಲ್ಲದೆ ರೈತಾಪಿ ವರ್ಗನೂ ಕೂಡ ಈ ಒಂದು ಸಂಸ್ಥೆಯಿಂದ ಸಾಕಷ್ಟು ಒಂದು ಪ್ರಯೋಜನ ಪಡೆದು
ಅವರು ಬಂದು ಇವತ್ತು ಯಾರ್ಯಾರು ಈ ಒಂದು ಉಚಿತ ಸೇವೆಯನ್ನು ಪಡ್ಕೊಂಡಿರ್ತಾರೋ ಆ ಎಲ್ಲ ಸೇವೆಯನ್ನು ಈ ಒಂದು ಕೆಂಪಾಡ ಶುಗರ್ಸ್ ಫೌಂಡೇಶನ್ ವತಿಯಿಂದ ಈ ಒಂದು ಕಾರ್ಯ ಮಾಡಿರ್ತಾರೆ. ಇವತ್ತು ನನಗನ್ನಿಸ್ತದೆ ಬಹುಶಃ ಅವರು ಮಾಡಿದಂಥ ಕೆಲಸ, ಅವರು ಮಾಡಿದಂಥ ಇದನ್ನು ನೋಡಿದ್ರೆ ಎಷ್ಟೋ ಸಾವಿರಾರು ರೈತರಿಗೆ ಮತ್ತು ಇವತ್ತು ನನಗನ್ನಿಸ್ತದೆ ಬಹುಶಃ ಪಕ್ಷಾತೀತ ಒಂದು
देशच्या डाव्या बाजूने कोणीही सत्कार किंवा मजूर घेऊ नका. सर्व आपण ताटप्रेमी आहात.
ಜೋರ್ ಹೇಳ್ರಿ.
71ನೇ.